ಅವರಿಗೆ, ಸಾಮ್ರಾಟ್ ಅಶೋಕರವರಿಗೆ, ಸಾಮ್ರಾಟ್ ಅಶೋಕ ಜಯಂತಿ ಉತ್ಸವಕ್ಕೆ. ಮಹಾಕಾರುಣಿಕ ತಥಾಗತ ಗೌತಮ ಬುದ್ಧ, ಬೋಧಿಸತ್ವ ಪರಮ ಪೂಜ್ಯ ವಿಶ್ವರತ್ನ ಸಂವಿಧಾನ ಶಿಲ್ಪಿ ಸಮಾನತೆಯ ಹರಿಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಎಲ್ಲ ದಾರ್ಶನಿಕರನ್ನ ವಂದಿಸ್ತಾ, ಬಿಕ್ಕು ಸಂಘಕ್ಕೆ ಅವರ ಪಾದಗಳಿಗೆ ಶರಣು ಹೇಳ್ತಾ, ಮತ್ತು ಈ ಒಂದು ಬಿಕ್ಕು ಸಂಘದ ನೇತೃತ್ವದಲ್ಲಿ ಏನು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ಬಿ ಟಿ ಆಕ್ಟ್ ಅನ್ನ ರದ್ದುಗೊಳಿಸಿ ಈ ಒಂದು ಆಂದೋಲನ ಪ್ರಾರಂಭವಾಗಿದೆ. ಈ ಪ್ರಾರಂಭದ ಒಂದೆರಡು ನಿಮಿಷದಲ್ಲಿ, ಯಾಕಂದ್ರೆ ಒಂದುವರೆಗೆ ಆಫೀಸು ಬೇಸಿಗೆ ಇರೋದ್ರಿಂದ ಕ್ಲೋಸ್ ಆಗ್ತದೆ ಮತ್ತು ನಮ್ಮ ಮೆಮೊರಂಡಮ್ ಅನ್ನ ಜಿಲ್ಲಾಧಿಕಾರಿ ಆಗಲಿ ಅವ್ರ ಪ್ರತಿನಿಧಿ ಆಗಲಿ ತಗೋಬೇಕಾದ್ರೆ ನಾವು ಸಮಯಕ್ಕೆ ಅಲ್ಲಿ ಹೋಗ್ಬೇಕಾಗ್ತದೆ ಅಂತ ನಾನು ಎಲ್ಲ ಸಭಿಕರಲ್ಲಿ ಮತ್ತು ಆಯೋಜಕರಲ್ಲಿ ವಿನಂತಿಸ್ಕೊಳ್ತಾ ನಾನು ಎರಡೇ ಎರಡು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಬೀದರ್ ಜಿಲ್ಲೆಯಿಂದ ಮತ್ತು ಇಡೀ ರಾಷ್ಟ್ರದಲ್ಲಿ Buddhist Forum, All India Buddhist Forum ಅಡಿಯಲ್ಲಿ ಇವಾಗ ಇಡೀ ದೇಶಾದ್ಯಂತ ಈ ಒಂದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ಬಿ ಟಿ ಆಕ್ಟ್ ಕಾಯ್ದೆಯನ್ನು ರದ್ದುಗೊಳಿಸುವಲ್ಲಿ ಈಗ ಪ್ರಮುಖವಾಗಿ ಇಡೀ ದೇಶಾದ್ಯಂತ ಇದು ಆಂದೋಲನ ರೂಪ ಪಡೆದಿದೆ. ಆದರೆ ದುರ್ಭಾಗ್ಯದ ಮಾತು, ಈ ದೇಶದ ಮೇನ್ ಮೀಡಿಯಾ ಏನಿದೆ ಆ ಮೀಡಿಯಾದಲ್ಲಿ ನಮ್ಮ ಈ ಸುದ್ದಿಯನ್ನ ತೋರಿಸ್ತಾ ಇಲ್ಲ ಈ ಮನುವಾದಿ ಮೀಡಿಯಾಗಳು. ಆದರೆ ನಮ್ಮ ಕೈಯಲ್ಲಿಯೇ ಮೀಡಿಯಾ ಇದೆ, ನಮ್ಮ ಕೈಯಲ್ಲಿಯೇ ಎಲ್ಲ ಇವತ್ತಿದೆ. ಅದಕ್ಕಾಗಿ ಪ್ರತಿಯೊಬ್ಬರು ಈ ಒಂದು ವಿಚಾರವನ್ನ, ಈ ಆಂದೋಲನದ ವಿಷಯವನ್ನ ನೀವೆಲ್ಲಾ ಕಡೆ ಹಂಚ್ಕೋಬೇಕಂತ ನಾನು ಇಲ್ಲಿ ಈ ಒಂದು ಆಂದೋಲನದ ಆ, ಎಲ್ಲ ಆಯೋಜಕರಲ್ಲಿ ಮನವಿ ಮಾಡ್ಕೊಳ್ತೇನೆ. ಇದಕ್ಕಾಗಿ ಕಳೆದ ಹಲವಾರು ದಿನಗಳಿಂದ ಸಂಘರಕ್ಷಕ್ ಬಂತೇಜಿ ಮತ್ತು ಅವರ ತಂಡದವರು ಬೀದರ್ ಜಿಲ್ಲೆಯಾದ್ಯಂತ ಈಗಾಗಲೇ ಹಲವಾರು ಮನವಿಗಳನ್ನ ನಮ್ಮ ಜಿಲ್ಲೆಯಿಂದ ಮತ್ತು ವಿವಿಧ ತಾಲೂಕುಗಳಿಂದ ಈಗಾಗಲೇ ಸಲ್ಲಿಸಲಾಗಿದೆ. ನಿಮಗೆ ಗೊತ್ತಿರಬೇಕು, ಹೋದ ವರ್ಷ ಹದಿನೆಂಟು ಹದಿನೇಳನೇ ಸೆಪ್ಟೆಂಬರ್ಗೆ ನಾವು ರಮೇಶ್ ದಾಕುಳ್ಗಿ ಅವರು ಇನ್ನು ನಮ್ಮ ಅನೇಕ ಮಿತ್ರರು ಸೇರಿಕೊಂಡು ನಾವು ಬುದ್ಧಗಯ ಆಂದೋಲನಕ್ಕೆ ಇಲ್ಲಿ ಸುಮಾರು ನೂರಾರು ಜನರು ಅಲ್ಲಿ ಬೆ- ಪಟ್ನಾಕ್ಕೆ ಹೋಗಿ ಪಟ್ನಾದಲ್ಲಿ ಐದು ಲಕ್ಷ ಜನ ಸೇರಿದೆವು. ಅವತ್ತು ಹದಿನೇಳನೇ ಸೆಪ್ಟೆಂಬರ್ಗೆ ಮುಖ್ಯಮಂತ್ರಿ ಮನೆ ಘೇರಾವ್ ಮಾಡಕ್ಕೆ ದೇಶದ ವಿವಿಧ ಕಡೆಯಿಂದ, ಬೀದರ್ನಿಂದ ಹಿಡ್ಕೊಂಡು ದೇಶದ ಬೇರೆ ಬೇರೆ ಭಾಗದಿಂದ ನಮ್ಮ ಅಶೋಕ್ ಲಾಮಾ ಅವರ ನೇತೃತ್ವದಲ್ಲಿ ಮತ್ತು ಬಂತೆ ಅವರ ನೇತೃತ್ವದಲ್ಲಿ ಬೀದರ್ದಿಂದ ಹಿಡಿದು ಎಲ್ಲಾ ಕಡೆ ನಾವು ಈ ಒಂದು ಆಂದೋಲನದಲ್ಲಿ ಭಾಗಿಯಾಗಿದ್ದೇವೆ. ಇಲ್ಲಿ ಮುಂದೆ ನಾನು ಮಾತಾಡಕ್ಕೆ ಆ ಪವಿತ್ರ ಸ್ಥಳಕ್ಕೆ ಹೋಗಿ ಬಂದು ಆಂದೋಲನದಲ್ಲಿ ಭಾಗಿಯಾಗಿದೆ ಅಂದ್ರೆ ನನ್ನ ಜನ್ಮ ಸಾರ್ಥಕ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳು. ಅದೇ ರೀತಿ ನೀವು ಸಹ ಮುಂದಿನ ದಿನಗಳಲ್ಲಿ ಇವತ್ತೇನು ಬೌದ್ಧರ ಮೇಲೆ ಅಲ್ಲಿ ನಿರಂತರವಾಗಿ ಬಿಹಾರ ಸರ್ಕಾರ ಅಂದ್ರೆ ಇವತ್ತು ನಿಮ್ಗೆ ಗೊತ್ತು, ಅಲ್ಲಿ ಬಿಜೆಪಿ ಮತ್ತು ಅಲ್ಲಿ ನಿತೀಶ್ ಕುಮಾರ್ ಸರ್ಕಾರ, ಮನುವಾದಿಗಳ ಸರ್ಕಾರ ನಮ್ಮ ಮನವಿಯನ್ನು ಸ್ವೀಕರಿಸಲಿಕ್ಕೆ ಸಹ ಲಭ್ಯವಿಲ್ಲ.
ನಮ್ಗೆ ಮನವಿ ಕೊಡ್ಲಕ್ ಹೋದಾಗ ನಮ್ಮ ಇಡೀ ಬಿಕ್ಕು ಸಂಘ ಒಂದು ಐದು ಕಿಲೋಮೀಟರ್ ನಡ್ಕೊಂಡು ಹೋದ್ರ ನಮ್ಗೆ ಅವ್ರ ಮನೆಗಳಲ್ಲೂ ಬಡಗುಡಿಸ್ಲಕ್ ಹೋದ್ರ ಅಲ್ಲಿ ಪೊಲೀಸರು. ಯಾಕೆ ಹಿಂಗಾಗ್ತಾ ಇದೆ ಅಂದ್ರೆ ಬಿಹಾರದಲ್ಲಿ ಬಿಹಾರದಲ್ಲಿ ಬೌದ್ಧ ಧರ್ಮ ಆಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರವಾಗಲಿ ಅಲ್ಲಿನ ನಮ್ಮ S C S T O B ಸಿಗಳಿಗೆ ಇನ್ನೂ ತಲುಪಿಲ್ಲ. ಅಲ್ಲಿ ಇನ್ನೂ ಅಂಧಕಾರದಾಗಿದ್ದಾರೆ. ಇಲ್ಲಿ ಒಂದು ಅವಾಜ್ ಇವತ್ತು ಕೊಟ್ಟರೆ ಇಲ್ಲಿ ಸಾವಿರಾರು ಜನರು ನಾವು ಸೇರ್ತಾ ಇದ್ದೀವಿ. ಇವತ್ತು ದೇಶದ ಪ್ರಧಾನಮಂತ್ರಿ ಅವರು ಮೊನ್ನೆ ನಮ್ಮ ದೀಕ್ಷಾ ಭೂಮಿಗೆ ಬಂದಿದ್ರು, ಅವ್ರಿಗೆ ಧನ್ಯವಾದ ಹೇಳ್ಬೇಕಾಗ್ತದೆ. ಪಕ್ಷ ಯಾವುದೇ ಇರಲಿ, ಅಲ್ಲಿ ಬಂದಾಗ ಅವ್ರು ಸ್ವಲ್ಪ ಅಳತೆ ಮನಸ್ಸಿನ ಹೇಳ್ಯಾರ, ಪೂರಾ ಮನಸ್ಸಿಗೆ ಹೇಳಿಲ್ಲ ಅವ್ರು ಕೊಡ್ತೆ ಅಂತ. ಆದ್ರ ತಾತ್ವಿಕವಾಗಿ ಮನವಿಯನ್ನು ಸ್ವೀಕಾರ ಮಾಡಿ ನಾನು ನೋಡ್ತೀನಿ ಅಂತ ಒಂದು ಬಾಯಿ ಬಿಚ್ಚಿದ್ದಾರೆ. ಇದೊಂದು ಆಶಾಭಾವನೆ ಇಟ್ಕೊಂಡು ಜಗತ್ತಿನ ಏಕೈಕ ಧರ್ಮ, ವಿಶ್ವಕ್ಕೆ ಶಾಂತಿ ನೀಡಿದಂತ ಬೌದ್ಧ ಧರ್ಮದ ಈ ಒಂದು ಬಿ ಟಿ ಆಕ್ಟ್ ರದ್ದು ಮಾಡಿ, ನಿಮ್ಗೆಲ್ಲರಿಗೂ ಗೊತ್ತದ ಅದ್ರ ಬಗ್ಗೆ ಹೇಳಕ್ ನಾನು ಇವತ್ತು ಸಮಯ ಇಲ್ಲ. ಬಿ ಟಿ ಆಕ್ಟ್ ಬಗ್ಗೆ ಆದಾಗ ನನ್ಗನ್ಸ್ತದ ಪ್ರತಿಯೊಬ್ಬರು ಇಲ್ಲೆಲ್ಲ ಕೂತ ಮುಖಂಡರುಗಳಿಗೆ, ಬೌದ್ಧ ಭಿಕ್ಷುಗಳಿಗೆ ಎಲ್ಲರಿಗೂ ತಮಗೆ ಗೊತ್ತಿದೆ ಬಿ ಟಿ ಆಕ್ಟ್ ಏನಿದೆ ಅಂತ. ಬಿಹಾರ್ ಬೌದ್ಧಗಯ ಆಕ್ಟ್ ಅದು ನಮ್ಮ ದೇಶ ಸ್ವತಂತ್ರ ಆಗಲಿಕ್ಕಿಂತ ಪೈಲೆ ಅಂತಂದ್ರೆ ಸಂವಿಧಾನ ಜಾರಿ ಹತ್ತೊಂಬತ್ತು ನೂರ ಐವತ್ತರ ಜಾರಿ ಆಗ್ತದೆ. ಅದಕ್ಕಿಂತ ಹಿಂದಿನ ಕಾನೂನನ್ನ ಇಟ್ಕೊಂಡು ನಮ್ಮನ್ನ ಮೋಸ ಮಾಡತಕ್ಕಂತಹ ಬಿಹಾರ್ ಸರ್ಕಾರ, ಈ ಮನುವಾದಿ ಸರ್ಕಾರಕ್ಕೆ ನಾವು ಖಂಡಿಸಬೇಕಾಗ್ತದ. ಮತ್ತು ಈ ಆಂದೋಲನವನ್ನ ಇಡೀ ಇವತ್ತು ಭಾರತದಿಂದೆಲ್ಲ ವಿಶ್ವದ ಎಲ್ಲಾ ಕಡೆಯಿಂದ, ಇವತ್ತು ಅಮೆರಿಕ ಇರ್ಬೋದು, ಬ್ರಿಟನ್ ಇರ್ಬೋದು, ಪೋಲಿ ಎಲ್ಲಾ ಕಡೆ ಇವತ್ತು ನಮ್ಮ ಬೌದ್ಧ ಉಪಾಸಕರು ಈ ಆಂದೋಲನದಲ್ಲಿ ಕೈ ಜೋಡಿಸಿದ್ದಾರೆ ಅಂತ ಹೇಳುತ್ತಾ, ಈ ಒಂದು ಆಂದೋಲನಕ್ಕೆ ಇವತ್ತೇನು ನಾವು ಬಿ ಟಿ ಆಕ್ಟ್ ಅನ್ನು ರದ್ದುಪಡಿಸಲೇಬೇಕು. ಯಾಕಂದ್ರೆ ವಿಶ್ವದ ಏಕೈಕ ಯಾವುದರ ಶಾಂತಿ ತಾಣ ಇದೆ ಅಂದ್ರೆ ಅದು ಬೌದ್ಧ ಗಯಾದ ಬುದ್ಧ ಧರ್ಮದ ನಮ್ಮ ಒಂದು ಸ್ವಾಭಿಮಾನ ಸಂಕೇತ ಇದೆ. ಆ ಸ್ವಾಭಿಮಾನ ಸಂಕೇತನ ಇವತ್ತು ಜಗತ್ತಿಗೆ ಪ್ರಚರಿಸತಕ್ಕಂತಹ ಸಾಮ್ರಾಟ್ ಅಶೋಕರನ್ನ ಜಯಂತಿ ಇವತ್ತು ನಾವು ಬೀದರ್ನಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತು ಕಲಬುರಗಿಯಲ್ಲಿದೆ. ಇವತ್ತು ದೇಶದ ಎಲ್ಲಾ ಕಡೆ ಸಾಮ್ರಾಟ್ ಅಶೋಕರ ಜಯಂತಿಯನ್ನ ಆಚರಣೆ ಮಾಡಕ್ಕೆ ಕರೆ ಕೊಟ್ಟಂತ ಬಿಕ್ಕು ಸಂಘಕ್ಕೆ ನಾನು ಅವರಿಗೆ ಬಹಳ ತುಂಬಾ ಧನ್ಯವಾದ ಭೀಮವಂದನೆಗಳು ಸಲ್ಲಿಸುತ್ತಾ, ಇವಾಗ ನಾವು ಭಂತೆಯಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಈಗ ನಾವು ಭಾಷಣ ಮಾಡ್ಕೊತ ಕುಂತರು ಬಹಳಷ್ಟು ಮುಖಂಡರುಗಳಿದ್ದಾರೆ, ಎಲ್ಲರೂ ಇದರಲ್ಲಿ ನಾನು ಕ್ಷಮೆ ಕೇಳ್ತೇನೆ. ಯಾಕೆಂದ್ರೆ ಈಗಾಗಲೇ ಸಮಯ ಹನ್ನೆರಡುವರೆ ಆಗಿದೆ, ನಾವು ಜಿಲ್ಲಾಧಿಕಾರಿಯವರಿಗೆ ಹೋಗ್ಬೇಕಾಗ್ತದೆ. ಮುಂದಿನ ಸಾಲಿನಲ್ಲಿ ಎಲ್ಲಾ ಭಂತೆಗಳನ್ನ ಲೈನ್ ಆಗಿ ಅವರ ಹಿಂದೆ ನಾವೆಲ್ಲ ಉಪಾಸಕರು ಮತ್ತು ಉಪಾಸಕರಿದ್ದು ಶಾಂತಿ ರೀತಿಯಿಂದ ನಮ್ಮ ಜಯಘೋಷಗಳನ್ನು ಏನ್ ಹೇಳ್ತಾರೆ ಭಂತೇಜಿ, ಆ ಘೋಷಗಳನ್ನ ಕೂಗು ಹಾಕೋತಾ ನಾವು ಜಿಲ್ಲಾಧಿಕಾರಿ ಕಾರ್ಯಾಲಯ ತಲುಪೋಣ. ಮತ್ತೆ ಇದೇ ಹದಿನಾರು ಹದಿನೈದು ಮತ್ತು ಹದಿನಾರನೇ ತಾರೀಕಿಗೆ ನಮ್ಮ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗರಾದ ಶ್ರೀ ಪ್ರಕಾಶ್ ಅಂಬೇಡ್ಕರ್ ಅವರು ಈಗಾಗಲೇ ಆಹ್ವಾನವನ್ನು ನೀಡಿದ್ದಾರೆ. ಯಾರ್ಯಾರು ಆದರ್ಶ ಬರಬೇಕಾಯ್ತು ಹದಿನೈದು ಮತ್ತು ಹದಿನಾರನೇ ತಾರೀಕಿಗೆ ಬುದ್ಧಗಯದಲ್ಲಿ ನಾನು ಇರ್ತೀನಿ. ನನ್ನ ಜೊತೆಗೆ ಆಂದೋಲನಕ್ಕೆ ನೀವು ಕೈ ಜೋಡಿಸಬೇಕಾದ್ರೆ ನಾನು ನಿಮಗೂ ಸಹ ಮನವಿ ಮಾಡ್ತೀನಿ ಅವರ ಪರವಾಗಿ ಮತ್ತು ಬಿಕ್ಕು ಸಂಘದ ಪರವಾಗಿ. ಯಾರ್ಯಾರಿಗೆ ಅವಶ್ಯಕತೆ ಆಗ್ತದೋ ಅವರೆಲ್ಲ ಹದಿನೈದು ಮತ್ತು ಹದಿನಾರನೇ ತಾರೀಕಿಗೆ ಅಲ್ಲಿ ಆಂದೋಲನಕ್ಕೆ ತಾವೆಲ್ಲರೂ ಕೈ ಜೋಡಿಸಲು ಹೋಗಬೇಕು. ಇಂಥ ಒಂದು ಆಂದೋಲನದಲ್ಲಿ, ಈ ಬುದ್ಧಗಯ ಮುಕ್ತಿ ಆಂದೋಲನದಲ್ಲಿ, ಬಿ ಟಿ ಎ ರದ್ದು ಆಂದೋಲನದಲ್ಲಿ ನೀವು ಭಾಗಿಯಾದರೆ ನಿಮ್ಮ ಜೀವನ ಸಾರ್ಥಕ ಆಗ್ತದ. ನಾವು ಬಾಬಾ ಸಾಹೇಬ್ ನಿಜವಾದ ಅನುಯಾಯಿಗಳು, ಅಭಿಮಾನಿಗಳು ಅಲ್ಲ, ನಾವು ಬಾಬಾ ಸಾಹೇಬ್ ಅನುಯಾಯಿಗಳಾಗ್ಬೇಕಾಗ್ತದೆ, ಬೌದ್ಧ ಧರ್ಮದ ಅನುಯಾಯಿಗಳಾಗಬೇಕಾಗ್ತದ. ನಾವು ಯಾವುದೇ ಹೀರೋ ಫಾಲೋ ಮಾಡೋದಲ್ಲ, ನಮ್ಮ ನಿಜ ಜೀವನದಲ್ಲಿ ನಿನ್ನೆ ನಾಟಕದ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಎಲ್ ಆರ್ ಅಂಬೇಡ್ಕರ್ ಅನ್ನ ತೋರಿಸಿದ್ದೀವಿ. ಯಾರು ತಾಯಿಂದಿರು ಯಾರು ನೋಡಿಲ್ಲ ಅವ್ರಿಗೆ ಮತ್ತೊಂದು ಸಲ ಮುಂದಿನ ದಿನಗಳಲ್ಲಿ ಅದು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ. ನಿನ್ನೆ ನೋಡಿದವರಿಗೆ ಎಲ್ಲರಿಗೆ ತುಂಬಾ ಧನ್ಯವಾದಗಳನ್ನು ನಾನು ಅವ್ರಿಗೆ ಹೇಳಕ್ ಇಚ್ಛೆ ಪಡ್ತೇನೆ. ಒಂದು ಒಳ್ಳೆಯ ಅದ್ಭುತ ನಾಟಕವನ್ನ ತಾವೆಲ್ಲರ ನೋಡಿದಿರಿ, ಎಲ್ಲ ಬಿಕ್ಕು ಸಂಘ ನೋಡಿದೆ.
ಮಹಾಕಾರುಣಿಕ ಭಗವಾನ್ ಬುದ್ಧ ಕಿ, ಮಹಾಕಾರುಣಿಕ ಭಗವಾನ್ ಬುದ್ಧ ಕಿ. ಪರಮ ಪೂಜ್ಯ ಭಗವಾನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪರಮ ಪೂಜ್ಯ ಭಗವಾನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಿಕ್ಕು ಸಂಘಕ್ಕೆ, ಬಿಕ್ಕು ಸಂಘಕ್ಕೆ, ಬಿಕ್ಕುಡಿ ಸಂಘಕ್ಕೆ, ಉಪಾಸಕ ಸಂಘಕ್ಕೆ, ಉಪಾಸಕ ಸಂಘಕ್ಕೆ, ಬುದ್ಧ ಶಾಸನಕ್ಕೆ, ಬುದ್ಧ ಶಾಸನಕ್ಕೆ. ಯಾರು ಆ ಕಾರಿನವ್ರು ಮುಂದೆ ಬರ್ರಿ, ದಯವಿಟ್ಟು ಕಾರಿನವ್ರು ಮುಂದೆ ಬರ್ರಿ.
ಬಿಹಾರ್ ಸರ್ಕಾರದ ಬಿಟಿಎ ಕಾಯ್ದೆ ರದ್ದುಗೊಳಿಸಲೇಬೇಕು. ರದ್ದುಗೊಳಿಸಿ, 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 रद्दुಗೊಳಿಸಿ. नीतीश कुमार तुम होश में आओ, होश में आओ, होश में आओ। नीतीश कुमार तुम होश में आओ, होश में आओ, होश में आओ। नीतीश कुमार तुम होश में आओ, होश में आओ, होश में आओ।
ಬಿಹಾರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬಿಹಾರ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬಿಹಾರ ಸರ್ಕಾರಕ್ಕೆ ಧಿಕ್ಕಾರ.
ಬಿಟಿ ಆಕ್ಟ್ ರದ್ದಾಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
ಬಿಟಿ ಆಕ್ಟ್ ರದ್ದಾಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಮಹಾಬೋಧಿ ಮಹಾವಿಹಾರಕ್ಕೆ, ಮಹಾಬೋಧಿ ಮಹಾವಿಹಾರಕ್ಕೆ, ಬಿಕ್ಕು ಸಂಘಕ್ಕೆ, ಉಪಾಸಕ ಸಂಘಕ್ಕೆ.
ಸರಿ ನೋಡಿ ಸರ್, ಸರಿ ನೋಡಿ ಸರ್.
ಮಹಾಬೋಧಿ ಮುಕ್ತಿ ಆಂದೋಲನದಲ್ಲಿ ಸುಮಾರು ಜನ ಭಾಗವಹಿಸಿದ್ದಾರೆ. ಎಲ್ಲರಿಗೆ ಇಡೀ ವಿಶ್ವಕ್ಕೆ ಪರಿಚಯ ಇದೆ ಬೋಧಗಯ ಬೌದ್ಧರಿಗೆ ಸೇರಿದ್ದು. ಹಾಗಾಗಿ ಅಲ್ಲಿಂದ ಏನು ನೈನ್ಟೀನ್ ಫೋರ್ಟಿ ನೈನ್ ಆ್ಯಕ್ಟ್ ಇದೆ, ಅದನ್ನು ರದ್ದುಗೊಳಿಸಿ ಅದರ ಜವಾಬ್ದಾರಿಯನ್ನು ಬೌದ್ಧರಿಗೆ ವಹಿಸಬೇಕು ಅಂತೇಳಿ ಇಡೀ ವಿಶ್ವ ಬೌದ್ಧರ ಬೇಡಿಕೆ ಇದೆ. ಹಾಗಾಗಿ ಬಿಹಾರ್ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಆ್ಯಕ್ಟನ್ನು ರದ್ದು ಮಾಡುವ ಮೂಲಕ ಬೌದ್ಧರಿಗೆ ನ್ಯಾಯ ಕೊಡಬೇಕಂತೇಳಿ ನಾವು ಕೇಳ್ಕೊತೇವೆ. ನಾನು ಮತ್ತೆ ಸಂಘರಕ್ಕೆ ಬುದ್ಧವಿಹಾರ.
ಬೀದರ್ ನಗರದಲ್ಲಿ ಮಹಾಬೋಧಿ ಮುಕ್ತಿ ಆಂದೋಲನ ಬೆಂಬಲ ಕುರಿತು ಇವತ್ತು ಒಂದು ಪ್ರತಿಭಟನೆಯನ್ನು ನಾವೆಲ್ಲ ಬಿಕ್ಕು ಸಂಘ ಉಪಾಸಕ ಉಪಾಸಕಿಯರು ಸೇರಿಕೊಂಡು ಮಾಡಿದ್ದೇವೆ. ಸೊ ಎಲ್ಲರಿಗೆ ಪರಿಚಯ ಇದೆ, ಸುಮಾರು ಐವತ್ತು ದಿನದಿಂದ ಬೋಧಗಯದಲ್ಲಿ ಬೌದ್ಧ ಬಿಕ್ಕುಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂದ್ರೆ, ಬೌದ್ಧರ ಒಂದು ಪವಿತ್ರ ಸ್ಥಳ ಬೋಧಗಯ ಇದೆ. ಆ ಬೌದ್ಧಗಯದಲ್ಲಿ nineteen forty nine forty nine act ಅನ್ನ ಮಾಡಿ ಅಲ್ಲಿ ಬೌದ್ಧ ವಿಹಾರವನ್ನ ನಡೆಸುವುದಕ್ಕೆ ಬ್ರಾಹ್ಮಣರನ್ನ ಆಯ್ಕೆ ಮಾಡಿರುವುದು ಕಾನೂನು ವಿರುದ್ಧವಾಗಿರ್ತಕ್ಕಂಥದ್ದು. ಹಾಗಾಗಿ ಆ ಆಕ್ಟ್ ಅಲ್ಲಿ ಇರುವಂತದ್ದು ಬ್ರಾಹ್ಮಣರು ಏನಿದ್ದಾರೆ ಅವರನ್ನ ತೆಗಿಬೇಕು, ನೈನ್ಟೀನ್ ಫೋರ್ಟಿ ನೈನ್ ಆಕ್ಟ್ ಅನ್ನ ರದ್ದು ಮಾಡಬೇಕು, ಅದು ಸಂಪೂರ್ಣ ಬೌದ್ಧರಿಗೆ ಒಪ್ಪಿಸ್ಬೇಕು. ಯಾಕಂತಂದ್ರೆ ಬಂತೇಜ್ ಅವರು ಹೇಳಿದಾಗೆ ಯಾವುದೇ ಇಡೀ ವಿಶ್ವದಲ್ಲಿ ಆಯಾ ಧರ್ಮದವರು ಅವರವರ ಒಂದು ಧರ್ಮ ಸ್ಥಳವನ್ನ ನೋಡ್ಕೊಂಡು ಹೋಗ್ತಾರೆ. ಬ್ರಾಹ್ಮಣರನ್ನ ಸೇರ್ಸ್ಕೊಂಡು ಇವತ್ತು ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಬುದ್ಧ ವಿಹಾರದಲ್ಲಿ ಇರ್ತಕ್ಕಂಥ ಬುದ್ಧನ ಮೂರ್ತಿಗಳನ್ನ ಬೇರೆ ಬೇರೆ ರೂಪಾಂತರಗೊಳಿಸಿ ದೇವತೆಗಳನ್ನ ಮಾಡಿ ಶಿವಲಿಂಗಗಳನ್ನ ಮಾಡಿ ಅಲ್ಲಿ ಇದು ಹಿಂದೂ ದೇವಾಲಯ ಇದೆ ಇದೆ ಎನ್ನುವ ರೀತಿಯಲ್ಲಿ ಅದನ್ನ ಬೌದ್ಧರ ಒಂದು ಕೇಂದ್ರವನ್ನ ಮುಚ್ಚುವಂತಹ ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಬಿಹಾರ್ ಸರಕ್ಕೆ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಬಿಹಾರ್ ಸರ್ಕಾರ ಕೂಡಲೇ ಆ ನೈನ್ಟೀನ್ ಫೋರ್ಟಿ ನೈನ್ ಆಕ್ಟ್ ಅನ್ನ ರದ್ದುಗೊಳಿಸಿ ಆ ವಿಹಾರದ ಆಡಳಿತ ಆಡಳಿತವನ್ನ ಬೌದ್ಧರಿಗೆ ಒಪ್ಪಿಸ್ಬೇಕಂತ ಹೇಳಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಇದು?
ಆ, ಸುಮಾರು ಹತ್ತೊಂಬತ್ತು ನೂರ ಮೂವತ್ತ್ ಮೂರರಿಂದ ತುಂಬಾ ವೇಗವಾಗಿ ಪ್ರಾರಂಭವಾಯಿತು. ಸುಮಾರು ನೂರು ನೂರು ವರ್ಷ ಮೇಲ್ಪಟ್ಟೆ ಇದು ಆಂದೋಲನ ಆಗಿದೆ. ಆದರೂ ಕೂಡ ಇಲ್ಲಿಯವರೆಗೆ ಅದು ಯಾವುದೇ ಕ್ರಮವನ್ನ ತೆಗೆದುಕೊಳ್ಳಲಾರದೇನೆ ಅವರು ಬೌದ್ಧರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿದ ಮೇಲೆ ಬೌದ್ಧರ ಸಂಖ್ಯೆ ಬಹಳಷ್ಟು ಈಗ ದೇಶದಲ್ಲಿ ಆಗಿದೆ. ಆ ಬೌದ್ಧರು ಇನ್ ಮುಂದೆ ಆ ಬೌದ್ಧಗಯವನ್ನ ಆ ಮುಕ್ತಿಗೊಳಿಸ್ತಾರೆ ಎನ್ನುವಂಥದ್ದನ್ನ ನಾವು ಸಂದೇಶವನ್ನ ಕೊಡ್ತಾ ಇದ್ದೀವಿ. ನೀವು ಒಂದು ವೇಳೆ ಮುಂದಿನ ದಿನಗಳಲ್ಲಿ ಈಗ ಅದನ್ನ ನೀವು ರದ್ದು ಮಾಡದೆ ಹೋದ್ರೆ ನೀವು ನಿಮ್ಮ ದೇವಾಲಯಗಳಲ್ಲಿ ಬುದ್ಧನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ರಿ, ಅಲ್ಲಿ ನಾವು ಬುದ್ಧರ ಪೂಜೆಯನ್ನ ಸಲ್ಲಿಸ್ತೇವೆ. ಅದು ನಿಮಗೆ ಇಚ್ಛೆ, ಅದು ಸರಿ ಅನಿಸುತ್ತದೆ ಅನ್ನೋ ತಾವು ಗಮನಿಸಬೇಕು. ಎಲ್ಲಿ ನಿಮ್ಮ ರಾಮ ಮಂದಿರದಲ್ಲಿ ಮಸೀದಿ ಇದೆ ಅಂತ ಹೇಳಿ ರಾಮ ಮಂದಿರ ಹೋರಾಟವನ್ನ ಮಾಡ್ತೀರಿ. ನಿಮಗೆ ಆ ರಾಮ ಮನ್ ರಾಮನ ಸ್ಥಳದಲ್ಲಿ ಮಸೀದಿ ಇದ್ದಾಗ ನಿಮಗೆ ಕಷ್ಟ ಹೇಗಾಗುತ್ತೋ ಅದೇ ಕಷ್ಟ ಬೌದ್ಧ ವಿಹಾರದಲ್ಲಿ ನೀವು ನೀವು ಇನ್ನೊಂದು ಮಾಡ್ತಾ ಇದ್ದಾಗ ನಮಗೂ ಕೂಡ ಅದೇ ಕಷ್ಟ ಆಗುತ್ತೆ. ಯಾವ ರೀತಿ ನೀವು ರಾಮ ಮಂದಿರವನ್ನ ಪಡೆದುಕೊಂಡಿರೋ ಅದೇ ರೀತಿಯಾಗಿ ನಾವು ಬೌದ್ಧ ವಿಹಾರನ ಪಡೆದೇ ಪಡಿತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟ.
ಅವ್ರು ಬೋಧವಿಹಾರ ಬಿಡೋದಕ್ಕೆ ಬಿಡೋದು ಭರವಸೆ
ಆ ಭರವಸೆ ಆ ಅದು ಸರ್ಕಾರ ಅದು ಕರ್ತವ್ಯ. ಸಂವಿಧಾನದ ಮೇಲೆ ಭರವಸೆ ಇದೆ, ಸಂವಿಧಾನ ನಡೆಸೋರ ಮೇಲೆ ನಮಗೆ ಭರವಸೆ ಇಲ್ಲ. ಆ ಹಾಗಾಗಿ ಸಂವಿಧಾನ ನಮಗೆ ನಮ್ಮ ಧಾರ್ಮಿಕ ಆಚರಣೆಯನ್ನ ಮಾಡುವಂತ ಹಕ್ಕು ನಮಗೆ ಕೊಟ್ಟಿದೆ. ಎಲ್ಲಿ ಸಂವಿಧಾನಕ್ಕೆ ವಿಜಯ ಆಗುತ್ತೆ ಅನ್ನುವಂಥ ಭರವಸೆ ನಮಗಿದೆ. ಒಂದು ವೇಳೆ ಆಗದೆ ಹೋದ್ರೆ ಮುಂದಿನ ಕ್ರಮ ನಮ್ಮ ಹಿರಿಯರು ತೆಗೆದುಕೊಳ್ತಾರೆ.
ತಮ್ಮ
ಬಂತೆ ಸಂಘರಕ್ಷಿತ ಬುದ್ಧ ವಿಹಾರ ಅಣದು.
ಶಿಲಾ ಶಾಸನ ಮೇಲೆ ಲೇಖನಗಳಿವೆ. ಆದ್ರೂ ಅದು ನಾವು ಕೋರ್ಟಿಗೆ ಅರ್ಜಿ ಹಾಕಿದ್ರು ಅದು ಆ ತರ ಮಾಡ್ತಾ ಇಲ್ಲ. ಯಾಕಂದ್ರೆ ಇದು ಆ, ಮನುವಾದಿ ಸರ್ಕಾರ ಇದೆ. ಅದಕ್ಕಾಗಿ ಬುದ್ಧಗಯ ಬುದ್ಧ ವಿಹಾರ ಮುಕ್ತಗೊಳಿಸಿ ಅದು ಬೌದ್ಧರಿಗೆ ಆಗ್ಬೇಕಂತಂದ್ರೆ ಅದು ಬ್ರಾಹ್ಮಣರಿಗೆ ಅದರಲ್ಲಿ ಏನು ನೈನ್ಟೀನ್ ಫೋರ್ಟಿ ಆಗ್ತಿದಿಲ್ಲ, ಅದರಲ್ಲಿ ಬ್ರಾಹ್ಮಣರು ಇದ್ರಲ್ಲ, ಅವ್ರಿಗೆ ತೆಗ್ದು ಅದು ಸಂಪೂರ್ಣವಾಗಿ ಬ್ರಾಹ್ಮಣರಿಗೆ ಮುಕ್ತ ಮಾಡಿ ಬೌದ್ಧರಿಗೆ ಅಂದ್ರೆ ಬೌದ್ಧ ಬಿಕ್ಕುಗಳಿಗೆ ಅಥವಾ ಬೌದ್ಧರಿಗೆ ಅದು ಆಸ್ತಿ ಕೊಡ್ಬೇಕು, ಈ ಕಾನೂನು ರದ್ದಾಗ್ಬೇಕಂತ ಹೇಳಿ ಇಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ಅದಕ್ಕ ತಮ್ಮ ಮುಖಾಂತರ ಇದು ಈ ಆಂದೋಲನದ ಬಗ್ಗೆ ಎಲ್ಲಾ ಜನರಿಗೆ ಇನ್ನಷ್ಟು ಮಾಹಿತಿ ಆಗ್ಬೇಕಂತ ಹೇಳಿ ಹೇಳ್ತೇನೆ. ನಮ್ಮ ಹೆಸರು ಬಂತೆ ಧರಂಪಾಲ್, ಬುದ್ಧವಿಹಾರ ದಿಕ್ಕುಳಿಗೆ ಮಾಡು.